Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ನಮಗೆ ತಿಳಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ನಮ್ಮ ಜೀವಿತದಲ್ಲಿ ನಾವು ಏನನ್ನ ಅಪೇಕ್ಷಿಸಬೇಕು, ಯಾವುದನ್ನು ಹೆಚ್ಚಾಗಿ ನಾವು ಅಭ್ಯಾಸ ಮಾಡಿಕೊಳ್ಳಬೇಕು ಎಂದು ನಾವಿಂದು ಧ್ಯಾನಿಸಲಿದ್ದೇವೆ. ಈ ಒಂದು ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಏಸಪ್ಪ, ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ನೀನು ಸಹಾಯ ಮಾಡು, ನೀನು ಒಬ್ಬೊಬ್ಬರ ಜೀವಿತವನ್ನ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ ತಂದೆ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 14ನೇ ಅಧ್ಯಾಯ 1ನೇ ವಚನ. ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಿರಿ, ಆದರೂ ಪವಿತ್ರಾತ್ಮನಿಂದುಂಟಾಗುವ ವರಗಳನ್ನು ಅವುಗಳೊಳಗೆ ವಿಶೇಷವಾಗಿ ಪ್ರವಾದಿಸುವ ವರವನ್ನೇ ಆಸಕ್ತಿಯಿಂದ ಅಪೇಕ್ಷಿಸಿರಿ. ಇಂದು ಅಪೋಸ್ತಲನಾದಂಥ ಪೌಲನು ಕೊರಿಂಥ್ಯ ಸಭೆಗೆ 14ನೇ ಅಧ್ಯಾಯದಲ್ಲಿ ಹೀಗೆ ಬರೆಯಲ್ಪಡ್ತಾ ಇದ್ದಾನೆ, ನೀವು ಪ್ರೀತಿಯನ್ನ ಅಭ್ಯಾಸ ಮಾಡಿಕೊಳ್ಬೇಕು. ನಾವು ಕೊರಿಂಥ್ಯ ಸಭೆ ಎಂಥ ಸಭೆಯಾಗಿತ್ತು ಅಂತಂದ್ರೆ, ಈ ಸಭೆಯಲ್ಲಿ ಆತ್ಮಿಕ ವರಗಳಿಗೆ ಯಾವುದೇ ಕೊರತೆ ಇರಲಿಲ್ಲ. ಅವರು ಆತ್ಮಿಕ ವರಗಳಲ್ಲಿ ಹೆಚ್ಚಾಗಿ ಅವರು ತುಂಬಿಕೊಂಡಂಥವರಾಗಿದ್ರು. ಆದಾಗ್ಯೂ ಸಹ ಅವರಲ್ಲಿ ಒಂದರ ಕೊರತೆ ಇತ್ತು. ಯಾವುದೆಂದ್ರೆ ಪ್ರೀತಿಯ ಕೊರತೆ ಇತ್ತು. ಕೊರಿಂಥ್ಯ ಸಭೆಯಲ್ಲಿ ಪ್ರೀತಿಯ ಕೊರತೆ ಇದ್ದ ಕಾರಣ ಅಪೋಸ್ತಲನಾದಂಥ ಪೌಲನು ಆ ಸಭೆಗೆ ಬರಿತಾ ಇದ್ದಾನೆ, ನೀವು ಪ್ರೀತಿಯನ್ನ ಅಭ್ಯಾಸ ಮಾಡಿಕೊಳ್ಳಬೇಕು. ಪ್ರೀತಿಯ ಸಹೋದರ ಸಹೋದರಿಯೇ, ನಿಮ್ಮ ಜೀವಿತದಲ್ಲಿ ನೀವು ಏನನ್ನ ಅಭ್ಯಾಸ ಮಾಡಿಕೊಳ್ತಾ ಇದ್ದೀರಾ? ನೀವು ಎಷ್ಟೇ ಪ್ರಾರ್ಥಿಸುವಂಥ ವ್ಯಕ್ತಿಗಳಾಗಿರ್ಬೋದು ಅಥವಾ ವಾಕ್ಯ ಓದುವವರಾಗಿರ್ಬೋದು, ನಿಮಗೆ ಬೈಬಲ್ನ ಪ್ರತಿಯೊಂದು ವಿಷಯಗಳು ನಿಮಗೆ ಆಳವಾದ ಜ್ಞಾನ ಇರ್ಬೋದು, ಆದರೆ ನಿನ್ನಲ್ಲಿ ಪ್ರೀತಿಯೇ ಇಲ್ಲದಿದ್ದರೆ ನೀನು ಏನನ್ನ ಹೊಂದಿಕೊಂಡು ನಿನ್ನಲ್ಲಿ ಏನಿದ್ರೂ ಕೂಡ ಅದು ಪ್ರಯೋಜನವಿಲ್ಲದಾಗಿರುತ್ತೆ. ಅದಕ್ಕೆ ದೇವರ ವಾಕ್ಯದಲ್ಲಿ ನಾವು ಕಾಣ್ತೇವೆ, 1 ಯೋಹಾನನು ಬರೆದ ಪತ್ರಿಕೆ 4ನೇ ಅಧ್ಯಾಯ 8ನೇ ವಚನದಲ್ಲಿ, ಪ್ರೀತಿ ಇಲ್ಲದವನು ದೇವರನ್ನು ಬಲ್ಲವನಲ್ಲ, ಯಾಕೆಂದರೆ ದೇವರು ಪ್ರೀತಿ ಸ್ವರೂಪಿಯು. ನೋಡಿ, ನಿಮ್ಮಲ್ಲಿ ಪ್ರೀತಿ ಇಲ್ಲದಿದ್ದರೆ ನೀವು ದೇವರನ್ನ ಬಲ್ಲವರಲ್ಲ. ಇಂದು ಅನೇಕ ಕುಟುಂಬಗಳಲ್ಲಿ, ಅನೇಕ ಜೀವಿತಗಳಲ್ಲಿ ತುಂಬಾ ಆತ್ಮಿಕರಾಗಿರ್ತಾರೆ, ತುಂಬಾ ವಿಷಯಗಳಲ್ಲಿ ಜ್ಞಾನಿಗಳಾಗಿರ್ತಾರೆ, ಆದರೆ ಅವರಲ್ಲಿ ಪ್ರೀತಿಯೇ ಇಲ್ಲ. ಪ್ರೀತಿ ಇಲ್ಲದಿದ್ದರೆ ನಿಮ್ಮ ಜೀವಿತದಲ್ಲಿ ನೀವು ಸಂತೋಷವಾಗಿ ಸಮಾಧಾನವಾಗಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ನಿಮ್ಮಲ್ಲಿ ಪ್ರೀತಿ ಇಲ್ಲ ಅಂದ್ರೆ ನೀವು ದೇವರನ್ನ ಬಲ್ಲವರಲ್ಲ. ಯಾಕೆ ಅಂದರೆ ದೇವರು ಪ್ರೀತಿ ಸ್ವರೂಪನು. ಆತನು ನಮ್ಮನ್ನು ಪ್ರೀತಿಸಿದರಿಂದಲೇ ನಮಗೋಸ್ಕರ ತನ್ನ ಒಬ್ಬನೇ ಮಗನನ್ನ ಕೊಟ್ಟನು. ಹಾಗಿರುವ ಸಮಯದಲ್ಲಿ ನಾವು ಸಹ ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ನಮ್ಮ ಕುಟುಂಬದಲ್ಲಿ, ನಮ್ಮ ಜೀವಿತದಲ್ಲಿ ಪ್ರೀತಿ ಇರುವ ಕಡೆ ಕ್ಷಮೆ, ತಾಳ್ಮೆ, ನಂಬಿಕೆ, ಸಾಧುತ್ವ ಎಲ್ಲ ಇರುತ್ತದೆ. ಪ್ರೀತಿ ಇಲ್ಲದಿದ್ರೆ ಏನನ್ನ ಸಹ ನೀವು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ನಿಮ್ಮ ಜೀವಿತದಲ್ಲಿ ನೀವು ಪ್ರೀತಿಯನ್ನ ಅಭ್ಯಾಸ ಮಾಡಿಕೊಳ್ಳಬೇಕು. ಹಾಗೆ ಮುಂದಿನ ವಚನದಲ್ಲಿ ನಾವು ಕಾಣ್ತೇವೆ, ಆದರೂ ಪವಿತ್ರಾತ್ಮನಿಂದ ಉಂಟಾಗುವ ವರಗಳನ್ನು ಅವುಗಳೊಳಗೆ ವಿಶೇಷವಾಗಿ ಪ್ರವಾದಿಸುವ ವರವನ್ನೇ ಆಸಕ್ತಿಯಿಂದ ಅಪೇಕ್ಷಿಸಿರಿ. ಅಪೋಸ್ತಲನಾದಂಥ ಪೌಲನು ಕ್ರಿಸ್ತನು ಅನುಗ್ರಹಿಸಿದ ಅನೇಕ ವಿಧವಾದ ಆಶೀರ್ವಾದಗಳನ್ನ ಮತ್ತು ಆತ್ಮನ ವರಗಳನ್ನ, ಆತ್ಮನ ಫಲಗಳನ್ನ ವಿವರಿಸಿದ ನಂತರ ಅಂತ್ಯದಲ್ಲಿ ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಿರಿ ಎಂದು ಹೇಳಿ, ಮತ್ತು ಅಲ್ಲಿ ಒಂದು ಕಾಮ ಇದೆ, ನಂತರ ಆದರೂ ಪವಿತ್ರಾತ್ಮನಿಂದ ಉಂಟಾಗುವ ವರವನ್ನು ಅಪೇಕ್ಷಿಸಿರಿ ಎಂದು ಹೇಳುತ್ತಾ 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯದ ಕೊನೆಯಲ್ಲಿ ಮುಗಿಸುವಾಗ ಇವುಗಳಲ್ಲಿ ಶ್ರೇಷ್ಠ ವರಗಳನ್ನ ಆಸಕ್ತಿಯಿಂದ ಅಪೇಕ್ಷಿಸಿರಿ. ಇವುಗಳಲ್ಲಿ ಶ್ರೇಷ್ಠವಾದದ್ದು ಅಂದರೆ ಪ್ರವಾದಿಸುವಂಥ ವರ ಶ್ರೇಷ್ಠವಾದದ್ದು. ಇಂದಿನ ಕಾಲದಲ್ಲಿ, ಇವತ್ತಿನ ಕಾಲದಲ್ಲಿ ಪ್ರವಾದಿಸುವ ವರ ಹೇಗಾಗಿದೆ ಅಂದರೆ, ಎಲ್ಲೋ ಯಾರೋ ಏನೋ ರೀತಿಯಾಗಿ ಮಾಡ್ತಾರೆ ಅಂದರೆ ಅವರನ್ನೇ ಕಾಪಿ ಮಾಡಿ ಇವರು ಸಹ ಅದೇ ರೀತಿಯಾಗಿ ಮಾಡ್ತಾರೆ. ದೇವ್ರ ವಾಕ್ಯ ಹೇಳುತ್ತೆ, ಪ್ರವಾದಿಸುವ ವರಗಳನ್ನ ನೀವು ಹೀನಾಯಿಸಬಾರದು. ಆದಾಗ್ಯೂ ಸಹ ಆ ನುಡಿಯುತ್ತಿರುವಂತಹ ಮಾತುಗಳು ದೇವರ ಆತ್ಮನ ಅಥವಾ ದುರಾತ್ಮನ ಅಂತ ನಾವು ಪರೀಕ್ಷಿಸಬೇಕಾಗಿದೆ. ಇಂದು ನಾವು ಕಾಣ್ತೇವೆ, ಅನೇಕ ಕಡೆ ಸುಳ್ಳು ಪ್ರವಾದಿಗಳು ಎದ್ದು ಹೇಳಿದ್ದಾರೆ. ಪ್ರವಾದಿಸುವಂತ ವರ ಶ್ರೇಷ್ಠವಾದಂಥ ವರ, ಅದನ್ನು ಅನೇಕರು ಇಂದು ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವೇನಾದ್ರೂ ಅದೇ ರೀತಿಯಾಗಿ ದುರುಪಯೋಗ ಪಡಿಸಿಕೊಳ್ಳುತ್ತಿರುವುದಾದ್ರೆ ಎಚ್ಚರವಾಗಿರ್ರಿ. ನೀವು ಯಾರನ್ನೋ ನೀವು ಮಾಕ್ ಮಾಡ್ತಾ ಇಲ್ಲ, ದೇವರನ್ನೇ ನೀವು ಮಾಕ್ ಮಾಡ್ತಾ ಇದ್ದೀರಾ. ದೇವರನ್ನ ನೀವು ಸುಳ್ಳಾಗಿ ನೀವು ಪ್ರತಿಬಿಂಬಿಸ್ತಾ ಇದ್ದೀರಾ. ಪ್ರವಾದನೆಯ ವರವು ಶ್ರೇಷ್ಠವಾದ ವರವು, ಅದು ದೇವರು ಹೇಳುವಂತ ಮಾತುಗಳಾಗಿದೆ. ಹಾಗೆ ಮುಂದಿನ ವಚನದಲ್ಲಿ 31ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇವುಗಳಲ್ಲಿ ಶ್ರೇಷ್ಠ ವರಗಳನ್ನು ಆಸಕ್ತಿಯಿಂದ ಅಪೇಕ್ಷಿಸಿರಿ, ಇನ್ನೂ ಉತ್ಕೃಷ್ಟವಾದ ಮಾರ್ಗವನ್ನು ನಿಮಗೆ ತೋರುತ್ತೇನೆ ಎಂದು ಬರೆದಿರುವುದನ್ನು ಕುರಿತು ಯೋಚಿಸಿರಿ. ಅಪೊಸ್ತಲನಾದ ಪೌಲನು ಒಬ್ಬ ಅನುಭವವುಳ್ಳಂತಹ ಒಬ್ಬ ದೇವಭಕ್ತನಾಗಿದ್ದನು. ತನ್ನ ಪ್ರತಿಯೊಂದು ಪತ್ರಿಕೆಗಳಲ್ಲಿ ಪ್ರತಿಯೊಂದು ಸಭೆಗೂ ಆಲೋಚನೆ ಹೇಳುವಂತಹ ಅನುಭವಶಾಲಿ ಈ ಅಪೊಸ್ತಲನಾದ ಪೌಲನಾಗಿದ್ದನು. ಅವನು ಹೇಳಿದಂತೆ ಇಂದು ನಿಜವಾದ ಸಭೆಗಳು ಯಾರಾಗಿದ್ದೇವೆ ಅಂದರೆ ನಾನು ಮತ್ತೆ ನೀವಾಗಿದ್ದೇವೆ. ನಾವು ಈ ಲೋಕದಲ್ಲಿ ಹೇಗೆ ಜೀವಿಸಬೇಕು, ನಾವು ಏನನ್ನ ಅಭ್ಯಾಸ ಮಾಡಬೇಕು, ಏನನ್ನ ಅಪೇಕ್ಷಿಸಬೇಕು. ಇಂದು ನೀವು ಏನನ್ನ ಅಪೇಕ್ಷಿಸ್ತಾ ಇದ್ದೀರಾ? ದೇವರ ವರನ ಅಥವಾ ದೇವರ ಪರಿಶುದ್ಧಾತ್ಮನ ಪ್ರಸನ್ನತೆಯನ್ನು ಅಪೇಕ್ಷಿಸ್ತಾ ಇದ್ದೀರಾ? ಅಭಿಷೇಕವನ್ನ ಅಥವಾ ಆತನ ವರವನ್ನ ಆತನಿಗೋಸ್ಕರ ಜೀವಿತ ಮಾಡಬೇಕು ಅಂತ ಅಪೇಕ್ಷಿಸ್ತಾ ಇದ್ದೀರೋ? ಅಥವಾ ನಿಮ್ಮ ಅಪೇಕ್ಷೆಗಳು ಇಂದು ಅನೇಕರಿಗೆ ಅನೇಕ ಅಪೇಕ್ಷೆಗಳಿರುತ್ತೆ. ನಾನು ಹೀಗೆ ಆಗ್ಬೇಕು, ನಾನು ಇಂಥ ಪ್ರೀತಿಸಿದ ಹುಡುಗನ ಮದುವೆ ಆಗ್ಬೇಕು ಯವನಸ್ಥರಿಗಾದ್ರೆ. ಇನ್ನು ಕೆಲವರಿಗೆ ಅನ್ಸುತ್ತೆ ನಾನು ಈ ಕೆಲಸವನ್ನ ಮಾಡಬೇಕು, ಹೀಗೆ ನನ್ನ ಕುಟುಂಬವನ್ನ ಸಾಗಿಸ್ಬೇಕು. ಅನೇಕರಿಗೆ ಒಳ್ಳೆ ಅಪೇಕ್ಷೆಗಳಿರುತ್ತೆ, ಇನ್ನು ಕೆಲವರಿಗೆ ಕೆಟ್ಟ ಅಪೇಕ್ಷೆಗಳು ಇರುತ್ತೆ. ಯಾರದ್ದೋ ಹೆಂಡತಿಯನ್ನ ಮದುವೆ ಆಗ್ಬೇಕು, ಯಾರದ್ದೋ ಗಂಡನ ಮದುವೆ ಆಗ್ಬೇಕು ಅಂತ ಇನ್ನು ಕೆಲವರಿಗೆ ಅಪೇಕ್ಷೆಗಳಿರುತ್ತೆ. ಇಂತಹ ದುರಾಸೆ, ಇಂತಹ ಕೆಟ್ಟ ಮನಸ್ಥಿತಿಗಳು ನೀವು ಉಳ್ಳವರಾಗಿದ್ರೆ ನಿಮ್ಮ ಮನಸ್ಸನ್ನ ಇಂದು ನೀವು ಬದಲಾಯಿಸಿಕೊಳ್ಳಬೇಕು. ಯಾಕೆಂದ್ರೆ ವಾಕ್ಯದಲ್ಲಿ ನಾವು ಕಾಣ್ತೇವೆ, ನೀವು ಉತ್ಕೃಷ್ಟವಾದ ಮಾರ್ಗದಲ್ಲಿ ನಡಿಬೇಕಂದ್ರೆ ನಿಮ್ಮಲ್ಲಿ ಆ ಪರಿಶುದ್ಧಾತ್ಮನ ಪ್ರಸನ್ನತೆ, ಆ ಪರಿಶುದ್ಧಾತ್ಮನ ವಾಸಿಸ್ಬೇಕಂದ್ರೆ ನಿಮ್ಮ ಅಪೇಕ್ಷ. ಇವತ್ತು ನೀವು ಯಾವ್ದಾದ್ರೂ ವರಕ್ಕಾಗಿ ಅಪೇಕ್ಷೆ ಪಡ್ತಾ ಇದ್ದೀರಾ? ಇವತ್ತು ನೀವು ಯಾವ್ದಾದ್ರೂ ವರವನ್ನ ಹೊಂದಿಕೊಳ್ಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಇದೆಯಾ? ರೋಗಿ ಸ್ವಸ್ಥ ಮಾಡೋ ವರ ಆಗಿರ್ಬೋದು, ಅಥವಾ ಪ್ರವಾದಿಸುವ ವರ ಆಗಿರ್ಬೋದು, ಆಡುವಂಥದ್ದಾಗಿರ್ಬೋದು, ಅನ್ಯ ಭಾಷೆಗಳ ಅರ್ಥವನ್ನ ಹೇಳುವಂಥದ್ದಾಗಿರ್ಬೋದು. ಯಾವುದನ್ನೇ ನೀವು ಅಪೇಕ್ಷಿಸ್ತಾ ಇದ್ರೆ ಅದು ಹೇಗೆ ನಿಮಗೆ ದೊರೆಯುತ್ತದೆ ಅಂದರೆ, ದೇವರು ಮೊದಲು ನಿಮ್ಮ ಆಸಕ್ತಿಯನ್ನ ನೋಡ್ತಾರೆ. ಇಂದು ಅನೇಕರಿಗೆ ಅನೇಕ ವಿಷಯಗಳಲ್ಲಿ, ಬೇಡವಾದ ವಿಷಯಗಳಲ್ಲಿ ಆಸಕ್ತಿ ಇರುತ್ತದೆ, ಆದ್ರೆ ದೇವರ ವಿಷಯದಲ್ಲಿ ಅವರಿಗೆ ಆಸಕ್ತಿಗಳು ಕಡಿಮೆ ಇರುತ್ತೆ. ನಿಮ್ಮ ಆಸಕ್ತಿಯನ್ನ ನೋಡಿ ದೇವರು ಇಂದು ನಿಮ್ಮ ಜೀವಿತದಲ್ಲಿ ನೀವು ಬಯಸುವಂತ ವರವನ್ನ ದೇವರು ಕೊಡ್ಲಿಕ್ಕಿದ್ದಾರೆ. ಹಾಗಾದ್ರೆ ನಿಮ್ಮ ಆಸಕ್ತಿ ಯಾವುದಾಗಿದೆ? ದೇವರ ಆತ್ಮನಿಂದ ನಾನು ವರವನ್ನ ಹೊಂದಿಕೊಳ್ಳಬೇಕು, ನಾನು ಅದನ್ನ ಅಪೇಕ್ಷಿಸ್ತಾ ಇದ್ದೇನೆ. ಯಾಕೆಂದ್ರೆ ಆ ವರಗಳು ನಮ್ಮ ಜೀವಿತದಲ್ಲಿ ಬರುವಾಗ ನಮಗೂ ಆಶೀರ್ವಾದವಾಗಿರುತ್ತದೆ ಮತ್ತು ಅನೇಕರಿಗೂ ಕೂಡ ಅದು ಆಶೀರ್ವಾದಕರವಾಗಿರುತ್ತದೆ. ಪೌಲನು ಬರೆದಂತಹ ಈ ಪತ್ರಿಕೆಗಳನ್ನ ನಾವು ಓದುವುದಾದ್ರೆ, ಅದರಂತೆ ನಾವು ನಡೆಯುವುದಾದ್ರೆ ಅದು ನಮಗೆ ಆಶೀರ್ವಾದಕರವಾಗಿರುತ್ತದೆ. ಆದರೆ ಒಬ್ಬೊಬ್ಬರ ಅಪೇಕ್ಷೆ ಮತ್ತು ಉದ್ದೇಶ, ಆಸೆಗಳು ವ್ಯತ್ಯಾಸ ಆಗಿರುತ್ತೆ ಎಂದು ಕೆಲವರು ಬೇಡವಾದ ಉದ್ದೇಶಗಳನ್ನ ಇಟ್ಟುಕೊಂಡು ವರಗಳನ್ನ ಅಪೇಕ್ಷಿಸ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಬೇಡವಾದಂಥ ಆಸೆಗಳಿರ್ತದೆ. ಆದರೆ ನಾವು ಅಗತ್ಯವಾಗಿ ಹೊಂದಲೇಬೇಕಾದ ಕಾರ್ಯಗಳನ್ನ ಸತ್ಯವೇದದ ಮೂಲಕ ನಾವಿಂದು ಧ್ಯಾನಿಸಬೇಕು. ಅಗತ್ಯವಾಗಿ ನಾವು ಹೊಂದುವಂಥದ್ದು ಯಾವುದು ನಮ್ಮ ಜೀವಿತದಲ್ಲಿ? ಆತ್ಮಿಕವಾಗಿ ಇವಾಗ ನಿಮಗೆ ಪ್ರವಾದನೆಯ ವರವೂ ನಿಮ್ಮಲ್ಲಿ ಇದ್ರೂ ನಿಮ್ಮಲ್ಲಿ ಪ್ರೀತಿನೇ ಇಲ್ಲದೆ ಇದ್ರೆ ನೀವು ಏನು ಮಾಡಿದ್ರೂ ಸಹ ಅದು ವ್ಯರ್ಥವೇ ಆಗ್ತದೆ. ನಿಮ್ಮಲ್ಲಿ ಪ್ರೀತಿ ಇಲ್ಲದೇ ಇದ್ರೆ, ನಿಮ್ಮಲ್ಲಿ ಒಳ್ಳೆಯ ಗುಣಗಳಿಲ್ಲದೆ ಇದ್ರೆ, ಆತ್ಮನ ಫಲ ನಿಮ್ಮಲ್ಲಿ ಇಲ್ಲದೇ ಇದ್ರೆ, ನೀನು ಎಷ್ಟೇ ಸೇವೆ ಮಾಡು, ಎಷ್ಟೇ ವಾಕ್ಯ ಓದು, ಎಷ್ಟೇ ಪ್ರಾರ್ಥನೆ ಮಾಡು, ಎಷ್ಟೇ ಕಿರುಚಿಕೊಂಡು ಒಳ್ಳೊಳ್ಳೆ ಮೈಕ್ಗಳನ್ನ ಇಟ್ಟುಕೊಂಡು, ಒಳ್ಳೊಳ್ಳೆ ಒಂದು ಸ್ಪೀಕರ್ಗಳನ್ನ ಇಟ್ಟುಕೊಂಡು ನೀನು ಹಾಡು ಹೇಳಿದ್ರೂ ಸಹ ದೇವರಿಗೆ ನಿನ್ನ ಜೀವಿತ ಮೆಚ್ಚುಗೆ ಆಗೋದಿಲ್ಲ.
ಅದಕ್ಕೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 17ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯಾರಿಗೂ ಅಪಕಾರಕ್ಕೆ ಅಪಕಾರವನ್ನು ಮಾಡಬೇಡಿರಿ, ಎಲ್ಲರ ದೃಷ್ಟಿಯಲ್ಲಿ ಯಾವುದು ಗೌರವವಾದದ್ದೋ ಅದನ್ನೇ ಯೋಚಿಸಿ ಸಾಧಿಸಿರಿ. ಸಾಧ್ಯವಾದರೆ ನಿಮ್ಮಿಂದಾಗುವ ಮಟ್ಟಿಗೆ ಎಲ್ಲರ ಸಂಗಡ ಸಮಾಧಾನದಿಂದಿರ್ರಿ. ಇಲ್ಲಿ ಈ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ, ಎಲ್ಲರ ದೃಷ್ಟಿಯಲ್ಲಿ ಯಾವುದು ಗೌರವವಾಗಿದೆಯೋ, ನಾವು ಯಾವುದನ್ನ ಆಸೆಯಿಂದ ಮಾಡ್ಬೇಕಂದ್ರೆ ದೇವರ ದೃಷ್ಟಿಯಲ್ಲಿ ಯಾವುದು ಗೌರವವಾಗಿದೆಯೋ, ದೇವರ ದೃಷ್ಟಿಯಲ್ಲಿ ಯಾವುದು ಮಾನ್ಯವಾಗಿದೆಯೋ ಅದನ್ನ ನಾವು ಆಸಕ್ತಿಯಿಂದ ಮಾಡುವವರಾಗಿರ್ಬೇಕು. ಇಂದು ನಾವೇನ್ ಮಾಡ್ತಾ ಇದ್ದೇವೆ ನಮ್ಮ ಜೀವಿತದಲ್ಲಿ? ನಾವು ನಮ್ಮಿಷ್ಟ ಬಂದ ಹಾಗೆ ನಮ್ಮ ಆಸೆಗಳನ್ನ ನೆರವೇರಿಸಿಕೊಳ್ಬೇಕಂತ ದೇವರ ವಿರುದ್ಧವಾಗಿ ಅದು ಇದ್ರೂ ಸಹ, ದೇವರ ಚಿತ್ತವಿಲ್ಲದೆ ಇದ್ರೂ ಸಹ ಅನೇಕ ಸಲ ನಾವು ಆ ಕಾರ್ಯಗಳನ್ನ ಮಾಡ್ತೇವೆ. ಕಾರ್ಯಗಳನ್ನ ಮಾಡಿ ನಂತರ ನಷ್ಟ ಹೊಂದುತ್ತೇವೆ. ಎಲ್ಲರ ಸಂಗಡ ನಾವು ಸಮಾಧಾನದಿಂದಿರುವುದಕ್ಕೆ ಏನು ಮಾಡಬೇಕು? ಪ್ರಯತ್ನಿಸಬೇಕು. ಎರಡನೇದಾಗಿ ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ. ನಾವಿಂದು ಯಾವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ? ನಮ್ಮ ಅಪೇಕ್ಷೆ ಏನಾಗಿದೆ? ನಾವು ಪರಿಶುದ್ಧವಾಗಿರ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಸಮಾಧಾನದಿಂದಿರ್ಲಿಕ್ಕೆ ಪ್ರಯತ್ನ ಮಾಡಬೇಕು. ದೇವರಿಗೆ ಮತ್ತು ಎಲ್ಲರಿಗೂ ಯಾವುದು ಗೌರವವಾಗಿ ತೋರುತ್ತದೋ ಆ ವಿಷಯಗಳನ್ನ ನಾವು ಮಾಡಬೇಕು. ಎಂದು ನಾವೇನ್ ಮಾಡ್ತೇವೆ? ನಾವು ಪರಿಶುದ್ಧವಾಗಿ ಜೀವಿಸ್ತಾ ಇದ್ದೇವಾ? ಸಮಾಧಾನವಾಗಿದ್ದೇವಾ? ಕುಟುಂಬದಲ್ಲಿ ಒಂದು ಮಾತು ಬಂದ್ರೆ ನಿನಗಿಂತ ನಾನೇನು ಕಡಿಮೆ ಅಲ್ಲ ಅಂತ ಹೇಳಿ ಒಂದು ಮಾತಿಗೆ ಇನ್ನೊಂದು ಮಾತು ಬೆಳೆಸಿಕೊಂಡು ಹೋಗ್ತಾ ಇದ್ದೀರಾ ಅಥವಾ ಸಮಾಧಾನದಿಂದ ಇದ್ದೀರಾ? ಎಲ್ಲರೊಟ್ಟಿಗೆ ಸಮಾಧಾನದಿಂದಿರಬೇಕು. ಗಂಡ ಹೆಂಡತಿ ಗಂಡನೊಟ್ಟಿಗೆ, ಗಂಡ ಹೆಂಡತಿಯೊಟ್ಟಿಗೆ, ಮಕ್ಕಳೊಟ್ಟಿಗೆ, ಕೆಲಸದ ಸ್ಥಳಗಳಲ್ಲಿ ಪರಿಶುದ್ಧವಾಗಿರ್ಲಿಕ್ಕೆ. ನೀವು ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಿಕೊಂಡು ನಿಮಗಿಷ್ಟ ಬಂದ ಹಾಗೆ ಜೀವಿಸಿಕೊಂಡು ನಂತರ ಭಾನುವಾರ ಬಂದು ನಾನು ಯೇಸು ಸ್ವಾಮಿಯ ಮಗನು ಮಗಳು ಅಂತ ಕೈ ಎತ್ತಿ ಆರಾಧನೆ ಮಾಡಿದ್ರೆ ಏನು ಪ್ರಯೋಜನ ಇರುತ್ತೆ ಹೇಳಿ? ನಮ್ಮ ಆಸೆ, ನಮ್ಮ ಉದ್ದೇಶ, ನಮ್ಮ ಪ್ರಯತ್ನ ಯಾವಾಗಲೂ ಒಳ್ಳೆಯದನ್ನ ಮಾಡುವುದಕ್ಕಾಗಿರ್ಬೇಕು. ಒಳ್ಳೆಯದನ್ನ ನಮ್ಮ ಜೀವಿತದಲ್ಲಿ ನಾವು ಒಳ್ಳೆಯವರಾಗಬೇಕು, ನಮ್ಮ ಕ್ಯಾರೆಕ್ಟರ್ ದೇವರಿಗೆ ಮೆಚ್ಚುಗೆ ಉಳ್ಳದಾಗಬೇಕು, ಹಾಗೆ ನಾವು ಜೀವಿಸಬೇಕು. ಹಾಗೆ ಅಪೊಸ್ತಲನಾದ ಪೌಲನು ಕೂಡ ಒಂದು ಅಪೇಕ್ಷೆನ ಇಟ್ಟುಕೊಂಡಿದ್ದ. ಒಂದು ಕಾರ್ಯ ಯಾವುದಂದ್ರೆ ಅದು ಸುವಾರ್ತೆಯನ್ನ ಸಾರೋಣ. ಆ ಸುವಾರ್ತೆ ಸಾರೋದೊಂದೇ ಆತನ ಜೀವಿತದಲ್ಲಿ ಯಾವಾಗಲೂ ಅವನು ಬಯಸುವಂಥದ್ದಾಗಿತ್ತು. ಸುವಾರ್ತೆ ಸಾರಿದ ಸ್ಥಳಗಳಲ್ಲಿ ಹೇಳದೆ ಹೊಸ ಸ್ಥಳಗಳಲ್ಲಿ ಸಾರಬೇಕೆಂದು ಬಯಸಿದ. ತನ್ನ ಬಯಕೆಯನ್ನ ಬರೆಯುತ್ತಾ ಮತ್ತೊಬ್ಬರಿಗೂ ಕೂಡ ಹಾಕಿದ ಅಸ್ತಿವಾರದ ಮೇಲೆ ಕಟ್ಟಬಾರದೆಂದು ಮನಸ್ಸಿನಲ್ಲಿ ಆತನು ನೆನೆಸಿಕೊಂಡು ಇತರರು ಸಹ ಕ್ರಿಸ್ತನಲ್ಲಿ ದೃಢವಾಗಬೇಕು, ಇತರರು ಕೂಡ ಆತನ ಹಾಗೆ ಕ್ರಿಸ್ತನನ್ನ ಇನ್ನೊಬ್ಬರಿಗೆ ತಿಳಿಯಪಡಿಸಬೇಕು, ಎಲ್ಲ ಕಡೆ ಸುವಾರ್ತೆ ಸಾರಬೇಕು, ಪ್ರಕಟಣೆ ಹೊಂದಬೇಕು, ಎಲ್ಲ ಕಡೆ ಪ್ರಕಟಿಸಲ್ಪಡಬೇಕು ಅಂತ ತನ್ನ ಜೀವಮಾನವೆಲ್ಲ ಆತನು ಶ್ರಮೆಯನ್ನು ಅನುಭವಿಸಿದನು. ಅವಮಾನ, ಇಕ್ಕಟ್ಟು, ಶೋಧನೆ ಏನೇ ಬಂದರೂ ಸಹ ಅವನ ಜೀವಿತದಲ್ಲಿ ಒಂದು ಅಪೇಕ್ಷೆ ಇತ್ತು. ಎಲ್ಲ ಕಡೆ ಆತನು ಕ್ರಿಸ್ತನ ಕುರಿತಾದಂಥ ಸಾಕ್ಷಿಯನ್ನ, ಕ್ರಿಸ್ತನ ವಿಷಯವಾದ ಸುವಾರ್ತೆನ ಹೇಳಲು ಅಪೇಕ್ಷಿಸ್ತಾ ಇದ್ದನು. ನಮ್ಮ ಜೀವಿತದಲ್ಲಿ ನಾವಿವತ್ತು ಏನು ಅಪೇಕ್ಷೆ ಇಟ್ಕೊಂಡಿದ್ದೀವಿ? ಬರೀ ಸ್ವಾರ್ಥದ ಅಪೇಕ್ಷೆಗಳನ್ನ ಇಟ್ಕೊಂಡಿರ್ತೇವೆ. ಮನೆ ಕಟ್ಟಿದ್ರೆ ಸಾಕು, ನನ್ನ ಮಗನು ಮದುವೆ ಆದ್ರೆ ಸಾಕು, ನನ್ನ ಮಗಳು ಹೀಗಾದ್ರೆ ಸಾಕು. ನಾವೆಲ್ಲಿ ಸುವಾರ್ತೆ ಸಾರ್ತಾ ಇದ್ದೇವೆ? ನಮ್ಮ ಕೈಯಲ್ಲಿ ಸತ್ಯವೇದ ಇದೆ, ಅದರಲ್ಲಿ 4 ಸುವಾರ್ತೆ ಇದೆ. 5ನೇ ಸುವಾರ್ತೆ ಯಾರು ಗೊತ್ತಾ? ನಾನು ಮತ್ತು ನೀವುಗಳಾಗಿದ್ದೇವೆ. ಜೀವಂತವಾದ ಸುವಾರ್ತೆಗಳು. ಇಂದು ನಾವು ಅಂತ ಸುವಾರ್ತೆಗಳಾಗಿ ನಮ್ಮ ಊರಿನಲ್ಲಿ ಜೀವಿಸ್ತಾ ಇದ್ದೇವಾ? ನಮ್ಮ ಊರಿನಲ್ಲಿ ನಮ್ಮ ಸಾಕ್ಷಿಯನ್ನ ಕಾಪಾಡಿಕೊಳ್ತಾ ಇದ್ದೇವಾ? ಪ್ರೀತಿಯ ಸಹೋದರ ಸಹೋದರಿಯರೇ, ಭೂಮಿಯಲ್ಲಿ ನಮ್ಮ ಆಸೆ, ನಮ್ಮ ದಾಹ, ನಮ್ಮ ಅಪೇಕ್ಷೆ ಎಲ್ಲವೂ ಮೊದಲನೇದಾಗಿ ದೇವರ ಮೇಲೆ ಇರಬೇಕು. ದೇವರ ಮೇಲೆ ಇಲ್ಲದಿರುವಾಗಲೇ ಅನೇಕ ಸಲ ನಿರಾಸೆ, ಕಷ್ಟ, ಶೋಧನೆ, ಕಣ್ಣೀರಿಗೊಳಗಾಗೋದು, ಅನೇಕ ಅವಮಾನಗಳಿಗೆ ಒಳಗಾಗೋದು. ಯಾಕೆ ಅಂದ್ರೆ ನಮ್ಮ ಆಸೆ, ನಮ್ಮ ಕನಸು, ನಮ್ಮ ದಾಹ, ನಮ್ಮ ಅಪೇಕ್ಷೆ ದೇವರ ಮೇಲೆ ಇರೋದಿಲ್ಲ, ಬೇರೆ ಕಡೆ ಇರುತ್ತೆ. ನೀವು ಬೇರೆ ಕಡೆ ಇಡುವುದಾದ್ರೆ, ಈ ಗಾಯ ಮಾಡುವಂಥ ಲೋಕವನ್ನು ನೀವು ಹೆಚ್ಚಾಗಿ ಅಪೇಕ್ಷಿಸುವುದಾದ್ರೆ, ಹೆಚ್ಚಾಗಿ ಆಸೆ ಪಡುವುದಾದ್ರೆ ಆ ಲೋಕ ನಿಮಗೆ ಗಾಯವನ್ನೇ ಕೊಡುತ್ತದೆ. ಆದ್ರೆ ನೀನು ಗಾಯ ಮಾಡಿದ್ರೂ ಸಹ ನಿನ್ನನ್ನೇ ಹೆಚ್ಚಾಗಿ ಪ್ರೀತಿಸುವಂತ ಯೇಸುವಿನ ಮೇಲೆ ನೀನು ನಿರೀಕ್ಷೆ, ಅಪೇಕ್ಷೆ ಇಡುವುದಾದ್ರೆ ದೇವರು ನಿನ್ನ ಜೀವಿತವನ್ನ ಬದಲಾಯಿಸುತ್ತಾರೆ. ದೇವರು ನಿನ್ನನ್ನ ಬದಲಾಯಿಸಿ ಅನೇಕರಿಗೆ ಆಶೀರ್ವಾದಕರವಾಗಿ ಮಾರ್ಪಡಿಸುತ್ತಾರೆ. ಮೊದಲನೇದಾಗಿ ದೇವರ ಮೇಲೆ ನಿಮ್ಮ ನಿರೀಕ್ಷೆ ಇರಬೇಕು. ಎರಡನೇದಾಗಿ ಪವಿತ್ರವಾದ ಜೀವಿತದ ಮೇಲೆ ಇರಬೇಕು. ಇಂದು ನಾವು ಪರಿಶುದ್ಧತೆಯ ಜೀವಿತವನ್ನ ನಡೆಸ್ತಾ ಇದ್ದೇವಾ? ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಾ? ಅದಕ್ಕಾಗಿ ನಾವು ಆರೈಸ್ತಾ ಇದ್ದೇವಾ? ಎಲ್ಲಿ ನೋಡಿದ್ರು ಪಾಪ, ಯಾವ ವಿಷಯ ನೋಡಿದ್ರು ಕಣ್ಣಿಂದ, ನಮ್ಮ ನಡೆಯಿಂದ, ನಮ್ಮ ನುಡಿಯಿಂದ, ನಮ್ಮ ಆಲೋಚನೆಗಳಿಂದ ನಾವು ಪರಿಶುದ್ಧವಾಗಿ ಜೀವಿಸ್ಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವಾ? ನಮ್ಮ ಅಪೇಕ್ಷೆ ಮೂರನೇದಾಗಿ ಆತ್ಮನ ವರಗಳ ಮೇಲೆ ಇರಬೇಕು. ಎಂದು ನಿಮ್ಮ ಅಪೇಕ್ಷೆ ಯಾವುದ್ರ ಮೇಲಿದೆಯೋ ನನಗೆ ಗೊತ್ತಿಲ್ಲ, ಆದರೆ ಇಂದಿನಿಂದ ನಿಮ್ಮ ಜೀವಿತದಲ್ಲಿ ನಿಮ್ಮ ಅಪೇಕ್ಷೆ ಮೊದಲನೇದಾಗಿ ದೇವರ ಮೇಲೆ, ಎರಡನೇದಾಗಿ ನಿಮ್ಮ ಜೀವಿತದ ಮೇಲೆ ಪರಿಶುದ್ಧವಾಗಿ ಜೀವಿತವನ್ನು ನಡೆಸುವುದರ ಮೇಲೆ, ಮೂರನೇದಾಗಿ ಪರಿಶುದ್ಧಾತ್ಮನ ಆತ್ಮಿಕ ವರಗಳಿಗಾಗಿ ಆತನ ಫಲವು ನಿಮ್ಮಲ್ಲಿ ಕಾಣಲ್ಪಡುವ ಹಾಗೆ ನೀವು ನಿಮ್ಮ ಜೀವಿತದಲ್ಲಿ ನಡೆದುಕೊಳ್ಳಬೇಕು. ದೇವರು ನಿಮ್ಮ ಆಸಕ್ತಿಯನ್ನ, ದೇವರು ನಿಮ್ಮ ಅಪೇಕ್ಷೆಯನ್ನ ನೋಡಿ ನಿಮ್ಮ ಇಷ್ಟವನ್ನು ನೆರವೇರಿಸುವವರಾಗಿದ್ದಾರೆ. ನೀವು ಬೇಡುವುದಕ್ಕಿಂತಲೂ ನೀವು ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಮಾಡುವಂಥ ದೇವರು ನಿಮಗೆ ಉತ್ತಮವಾಗಿರುವುದನ್ನೇ ಕೊಡ್ತಾರೆ. ನೀವು ಯಾವುದನ್ನು ಅಪೇಕ್ಷಿಸ್ತಾ ಇದ್ದೀರಾ ಮೊದಲು ನಿಮ್ಮನ್ನ ಪರೀಕ್ಷೆ ಮಾಡ್ಕೊಳ್ಳಿ. ಯಾರಾದರೂ ಬೇಡವಾದ ವಿಷಯಗಳನ್ನ, ಕೆಟ್ಟದಾದ ವಿಷಯಗಳನ್ನ, ಬೇರೆಯವರ ವಸ್ತುಗಳನ್ನ ಅಪೇಕ್ಷಿಸ್ತಾ ಇದ್ದೀರಾ ಎಂದು ಅನೇಕ ಸಹೋದರ ಸಹೋದರಿಯರು ಕೌನ್ಸಿಲಿಂಗ್ ಬರುವಾಗ ಹೇಳ್ತಾರೆ, ನನಗೆ ಬೇರೆಯವರು ಮದುವೆ ಆಗಿರುವವರ ಜೊತೆ ಸಂಬಂಧ ಇದೆ. ನಿಜವಾಗಲೂ ನಾಚಿಕೆಕರವಾದ ಸಂಗತಿಯಾಗಿದೆ. ದೇವರ ವಾಕ್ಯ ಹೇಳುತ್ತೆ, ನೀವು ಇನ್ನೊಬ್ಬರ ಸೊತ್ತನ್ನು ಆಶಿಸಬಾರದು, ಇನ್ನೊಬ್ಬರಿಗೆ ಸೇರಿದಂಥ ವಸ್ತುಗಳನ್ನ ನಾವು ಆಸೆ ಪಡಬಾರದು. ಯೋಸೇಫನಿಗೂ ಸಹ ಈ ಅವಕಾಶ ಸಿಕ್ತು, ಆದರೆ ಆತನು ಅದನ್ನ ಮಾಡಲಿಲ್ಲ.
ಯಾಕೆ ಗೊತ್ತಾ? ಅವನ ಅಪೇಕ್ಷೆ ಏನಾಗಿತ್ತಂದ್ರೆ ದೇವರನ್ನ ಮೆಚ್ಚಿಸುವುದೇ ಆತನ ಅಪೇಕ್ಷೆ ಆಗಿತ್ತು. ದೇವರಿಗೋಸ್ಕರ ಬದುಕುವುದು, ಪರಿಶುದ್ಧವಾದ ಜೀವಿತವನ್ನ ನಡೆಸಬೇಕಂತ. ಮೂರನೇದಾಗಿ ಆತನಲ್ಲಿ ದೇವರ ಆತ್ಮನಿದ್ದನು. ದೇವರ ಆತ್ಮನ ಇದ್ದದ್ದನ್ನ ಯಾರು ನೋಡಿದ್ರಂದ್ರೆ ಫರೋಹನು ಈತನಲ್ಲಿ ದೇವರ ಆತ್ಮವಿದೆ ಅಂತ ಗುರುತಿಸಲ್ಪಟ್ಟನು. ನಿಮ್ಮ ಜೀವಿತದಲ್ಲಿ ಇಂದು ದೇವರಿದ್ದಾರೆ ಅಂತ ಜನರು ಗುರುತಿಡ್ತಾ ಇದ್ದಾರಾ? ನಿಮ್ಮ ಅಪೇಕ್ಷೆಗಳು ಏನಾಗಿದೆ? ದಯಮಾಡಿ ನಿಮ್ಮನ್ನ ನೀವು ಸರಿಪಡಿಸಿಕೊಳ್ಳಿ. ಬೇರೆಯವರ ಸೊತ್ತುಗಳನ್ನ, ಬೇರೆಯವರ ವಸ್ತುಗಳನ್ನ ನೀವು ಅಪೇಕ್ಷಿಸುವುದಾದ್ರೆ ಖಂಡಿತವಾಗಿಯೂ ನೀವು ನಾಶವಾಗಿ ಹೋಗ್ತೀರಾ. ಖಂಡಿತವಾಗಿಯೂ ನೀವು ಅದರಿಂದ ಅನೇಕ ಪೆಟ್ಟುಗಳನ್ನ ತಿಂತೀರಾ. ನಿಮ್ಮ ಜೀವಿತದಲ್ಲಿ ದೇವರಿಗೆ ಮೊದಲನೇ ಸ್ಥಾನ ಕೊಡುವುದಾದ್ರೆ ನಿಮ್ಮ ಪಾಪಗಳನ್ನ ಅಳಿಸಿ ನಿಮ್ಮನ್ನ ಪರಿಶುದ್ಧವಾದ ಮಾರ್ಗದಲ್ಲಿ ದೇವರು ನಡೆಸಲಿಕ್ಕಿದ್ದಾರೆ. ನಂಬಿಕೆಯುಳ್ಳವರು ಈ ಸಮಯದಲ್ಲಿ ಮೊಣಕಾಲುಗಳನ್ನು ಊರಿ ಪ್ರಾರ್ಥಿಸುವುದಾದ್ರೆ ನಿಮ್ಮ ಜೀವಿತದಲ್ಲಿ ಈ ಸಮಯದಲ್ಲಿ ದೇವರಿ ವಾಕ್ಯಗಳ ಮೂಲಕ ನಿಮ್ಮ ಮನಸ್ಸುಗಳನ್ನು ಬದಲಾಯಿಸಲಿದ್ದಾರೆ. ನಾವು ಪ್ರಾರ್ಥನೆ ಮಾಡೋಣವಾ? ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಹೌದು ಯೇಸಪ್ಪ, ನಾವಿಂದು ಧ್ಯಾನಿಸಿದ್ದೇವೆ, ನಾವು ಪ್ರೀತಿಯನ್ನು ನಮ್ಮ ಜೀವಿತದಲ್ಲಿ ಅಭ್ಯಾಸ ಮಾಡಿಕೊಳ್ಳಬೇಕು. ಅದೇ ರೀತಿಯಾಗಿ ಉತ್ಕೃಷ್ಟವಾದುದನ್ನು, ಶ್ರೇಷ್ಠವಾದುದನ್ನು ನಾವು ಅಪೇಕ್ಷಿಸಬೇಕೆಂದು ಧ್ಯಾನಿಸಿದ್ದೇವೆ ರಾಜ. ಹೌದು ತಂದೆಯಾದ ದೇವರೇ, ನಾವು ದೇವರೇ ಇವತ್ತು ಅಪೇಕ್ಷಿಸ್ತಾ ಇದ್ದೇವೆ, ನಿಮ್ಮಲ್ಲಿ ಜೀವಿಸಬೇಕು, ನಿಮಗಾಗಿ ಪರಿಶುದ್ಧವಾದ ಜೀವಿತವನ್ನು ನಡೆಸಬೇಕು, ಆತ್ಮಿಕ ವರಗಳನ್ನು, ಆತ್ಮಿಕ ಫಲಗಳನ್ನು ಕೊಡುವಂಥ ಜೀವಿತವಾಗಿ ನಮ್ಮ ಜೀವಿತವು ಮಾರ್ಪಡಬೇಕೆಂದು ನಾವು ಅಪೇಕ್ಷಿಸ್ತಾ ಇದ್ದೇವೆ. ಪ್ರತಿಯೊಬ್ಬರು ದೇವ ಈ ಸಮಯದಲ್ಲಿ ಯಾರ್ಯಾರು ಅದೇ ರೀತಿಯಾಗಿ ನಿರೀಕ್ಷಿಸ್ತಾ ಇದ್ದಾರೋ, ಆಸೆ ಪಡ್ತಾ ಇದ್ದಾರೋ, ಯೇಸುವಿನ ನಾಮದಲ್ಲಿ ಅವರ ಆಸೆಗಳು ನೆರವೇರಲಿ. ಯಾರ್ಯಾರು ಪಾಪದಿಂದ, ದುಷ್ಟ ಮಾರ್ಗಗಳಲ್ಲಿ, ದುಷ್ಟ ಆಲೋಚನೆಗಳನ್ನ, ದುಷ್ಟ ಅಪೇಕ್ಷೆಗಳನ್ನ ಇಟ್ಟುಕೊಂಡಿದ್ದಾರೋ, ಯೇಸುವಿನ ನಾಮದಲ್ಲಿ ಅವರ ಅಪೇಕ್ಷೆಗಳು ಬದಲಾಗ್ಲಿಕ್ಕಾಗುವಂತೆ ನೀನು ಸಹಾಯ ಮಾಡು, ನೀನು ಕೃಪೆಯನ್ನು ಅನುಗ್ರಹಿಸು, ಅವರ ಜೀವಿತವನ್ನ ಬದಲಾಯಿಸು. ಯೇಸುವಿನ ನಾಮದಲ್ಲಿ ನಿನ್ನ ರಕ್ತದಿಂದ ಅವ್ರನ್ನ ತೊಳೆ, ಅವ್ರನ್ನ ಶುದ್ಧೀಪಡಿಸಬೇಕಾಗಿ ನಾನು ಪ್ರಾರ್ಥಿಸ್ತೇನೆ ರಾಜ. ನಿನ್ನ ಕೃಪೆ, ನಿನ್ನ ದಯದಿಂದ ನೀನು ನಡೆಸು ರಾಜ. ನೀನು ತಾನೇ ಹಾಗೆ ಮಾಡ್ತೀಯ ಅಂತ ಬೇಡ್ಕೊಳ್ತೇವೆ ರಾಜ. ಯಾರ್ಯಾರ ಸಮಯದಲ್ಲಿ ಕಣ್ಣೀರಾಗ್ತಾ ಇದ್ದಾರೋ ಅವರ ಜೀವಿತವನ್ನ, ಅವರ ಕುಟುಂಬಗಳನ್ನ ನೀನು ಆಶೀರ್ವದಿಸು. ಅವರ ಕುಟುಂಬಗಳಲ್ಲಿ ಪ್ರೀತಿ, ಸಮಾಧಾನ, ಶಾಂತಿ, ನೆಮ್ಮದಿ ಯಾವಾಗಲೂ ನೆಲೆಯಾಗಿ ನೆಲೆಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರಕ್ಕೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ. ಆಮೇನ್, ಆಮೇನ್. Thanks for watching. God bless you.